ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel Anitha Prapancha Kannada vlogs. ನಾನು ನಿಮ್ಮ ಅನಿತಾ. ಎಲ್ಲರೂ ಹೇಗಿದ್ದೀರಾ? ಹೈ ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಈ ವ್ಲಾಗ್ ಬಂದುಬಿಟ್ಟು ಆಷಾಢ ಶುಕ್ರವಾರ ದಿನದ್ದು, ಅಂದರೆ ಶುಕ್ರವಾರ ದಿನದ ವ್ಲಾಗ್ ಆಗಿರುತ್ತೆ. ಸೊ ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ನನ್ನ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಕಳಿಸಿ ಲಿಂಕ್ನ, ಅವರು ನೋಡಿ ಸಪೋರ್ಟ್ ಮಾಡಲಿ. ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ತುಂಬ ಖುಷಿ ಆಗುತ್ತೆ. ಇನ್ನು ನನ್ನ ಡೇ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ನಾನಿದ್ದಿದ್ದಾಗಲೇ ಮೂರು ಗಂಟೆನೇ ಆಗಿತ್ತು, ಆದರೂ ರೂಮಿಂದ ಈಚೆ ಬರೋದು ನಾಲ್ಕು ಗಂಟೆ ಆಗೋಯಿತು. ಅಮ್ಮನ ಮಲಗಿಸಿ, ಅವಳು ಎದ್ದು ಎದ್ದು ಅಳೋಳು, ಹಾಗಾಗಿ ಮಲಗಿಸಿ ಬರೋದು ಇಷ್ಟೊತ್ತಾಯಿತು. ಮನೆಯೆಲ್ಲ ತುಂಬ ಗಲೀಜು ಮಾಡಿದರು. ನೈಟೇನು ಕಸ ಏನು ಹೊಡ್ಕೊಳಕ್ಕೆ ಹೋಗಿರಲಿಲ್ಲ ನಾನು ಗುಡಿಸ್ಕೊಳ್ಳೋದಕ್ಕೆ, ಬೆಳಗ್ಗೆ ಎದ್ದೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಂಗೆ ಸುಮ್ಮನಾಗಿದ್ದೆ. ಇನ್ನು ಬಂದು ಕಿಚನ್ ಮಾತ್ರ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಏನು ಎಲ್ಲೇ ಇರಲಿ, ಕಸ ಇರಲಿ, ಅದು ಇರಲಿ, ಎಂಥದ್ದೇ ಇರಲಿ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಅಡುಗೆ ಮನೆ ಮಾತ್ರ ಕ್ಲೀನಾಗಿಲ್ಲ ಅಂದರೆ ಅವತ್ತಿಂದು ಫುಲ್ಲು ದಿನ ಫುಲ್ಲು ಬೇಜಾರಾಗುತ್ತೆ. ಏನು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಬರೋದೇ ಇಲ್ಲ. ಹಾಗಾಗಿ ಸೊ ಬೆಳಗ್ಗೆ ಎದ್ದಿದ್ನಲ್ವ ನಾಲ್ಕು, ಈಚೆ ಬಂದ್ನಲ್ವ ನಾಲ್ಕು ಗಂಟೆಗೆ, ಮೂರು ಗಂಟೆಗೆ ಎದ್ದಿದ್ನಲ್ವ. ಸೊ ಇನ್ನೇನು ಮಾಡೋದು, ಎದ್ದಿದ ತಕ್ಷಣ ಒಂದು ಬಿಸಿನೀರು ಕುಡಿಬೇಕು. ಹಾಗಾಗಿ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಎಷ್ಟು ಪ್ರಶಾಂತವಾಗಿರುತ್ತೆ ಅಂತಂದರೆ ಬೆಳಗಿನ ಜಾವ, ಯಪ್ಪ ನಿಜವಾಗ್ಲೂ ಅದನ್ನು ಹೇಳೋದಕ್ಕೆ ಆಗೋದಿಲ್ಲ, ಅನುಭವಿಸಿದ್ರೇ ಗೊತ್ತಾಗೋದು. ಇನ್ನು ಅಷ್ಟೊಂದು ಪ್ರಶಾಂತವಾಗಿರುತ್ತೆ ಮತ್ತು ನಿಜವಾಗ್ಲೂ ಮೈಂಡ್ ಕೂಲಾಗಿರುತ್ತೆ, ಮನಸ್ಥಿತಿಯೂ ಕೂಡ ಹತೋಟಿಲಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ಕ್ಲೀನೆಲ್ಲ ಮಾಡಿಕೊಂಡು, ಕಸ ಗುಡಿಸ್ಕೊಂಡು, ನೆಲ ಒರೆಸ್ಕೊಂಡು, ಮೆಟ್ಲುಗಳ್ನೆಲ್ಲ ತೊಳ್ಕೊಂಡು, ಇನ್ನು ಆಚೆ ಬಾಗಿಲನ್ನೆಲ್ಲ ತೊಳೆದು ಬರೋ ಅಷ್ಟೊತ್ತಿಗೆ ಮೇಲ್ಗಡೆಗೆ ಐದು ಗಂಟೆ ಆಗೋಯಿತು. ಒನ್ ಅವರ್ ಬೇಕಾಗಿತ್ತು ನಾನು ಅದೆಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ. ಇನ್ನು ಐದು ಗಂಟೆಗೆ ಬಂದ ಆವಾಗ ಹೀಟ್ರ್ ಹಾಕಿದ್ದೆ, ಸ್ನಾನ ಮಾಡೋಕ್ಕೋದೆ. ಬಚ್ಚಲ ಮನೆಯೆಲ್ಲ ಸ್ವಲ್ಪ ಗಲೀಜಾಗಿರುತ್ತೆ, ಯಾಕಂತಂದರೆ ಆ ಮಳೆ ಹುಯ್ತಿರೋದ್ರಿಂದ ಆ ಕಾಲಲ್ಲಿ ಈ ಕಾಲಲ್ಲೆಲ್ಲ ಗಲೀಜು ಮಾಡಿಬಿಟ್ಟಿರ್ತಾರೆ ನನ್ನ ಮಕ್ಕಳು. ಅದನ್ನು ಎಲ್ಲ ನೀಟಾಗೆಲ್ಲ ಉಜ್ಜಿ ಉಜ್ಜಿ ತೊಳಿಬೇಕು ಬ್ರಷಲ್ಲಿ. ಹಾಗಾಗಿ ಅದನ್ನು ನೀಟಾಗೆಲ್ಲ ತೊಳೆದು ಈಚೆಗೆ ಬರೋ ಅಷ್ಟೊತ್ತಿಗೆ ಐದೂವರೆ ಹತ್ತತ್ರ ಆಗೋಗ್ಬಿಟ್ಟಿತ್ತು. ಇನ್ನು ಇನ್ನೆಷ್ಟು ಗಂಟೆ, ಇನ್ನೊಂದು ಅಷ್ಟರೊಳಗೆ ನಾನು ದೀಪ ಹಚ್ಚೋಣ ಅಂತಲೇ ಅಂದ್ಕೊಂಡಿದ್ದು, ಬಟ್ ಆಗಲಿಲ್ಲ ನಿಜವಾಗ್ಲೂ. ಟೈಮ್ ಆಯಿತು, ಬಟ್ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ದೇವರು ಎಲ್ಲ ನೀಟಾಗೆಲ್ಲ ಸ್ನಾನ ಎಲ್ಲ ಮುಗಿಸಿ ಬಂದು ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿ ಸೊ ಬಾಗಿಲನ್ನೆಲ್ಲ ಫಸ್ಟು ನೀಟಾಗೆಲ್ಲ ತೊಳ್ಕೊಂಡೆ. ಫಸ್ಟು ನಾನು ರೆಡಿಯಾಗಿ ಬಂದು ಅಂದರೆ ಸ್ನಾನ ಎಲ್ಲ ಮುಗಿಸಿದ್ದಾದಮೇಲೆ ಫಸ್ಟು ನಾನು ಮಾಡೋದು ಹೊಸ್ಲನ್ನೆಲ್ಲ ನೀಟಾಗಿ ತೊಳ್ಕೊಂಡು ಅರಿಶಿನ ಕುಂಕುಮ ರಂಗೋಲಿನೆಲ್ಲ ಹಾಕ್ಕೊತೀನಿ. ಅದೇನೋ ಒಂಥರ ಚೆನ್ನಾಗಿರುತ್ತೆ, ನನಗಿಷ್ಟ. ಲಾಸ್ಟ್ ಒಬ್ಬೊಬ್ಬರು ಲಾಸ್ಟಿಗೆ ಮಾಡ್ಕೋತಾರೆ, ಎಲ್ಲ ಆದಮೇಲೆ ರೆಡಿ ಮಾಡ್ಕೊಂಡು ದೇವ್ರ ಫೋಟೋನೆಲ್ಲ. ನನ್ಗೆ ಅದು ಹಂಗಲ್ಲ, ಫಸ್ಟು ನಾನು ಬಾಗಿಲನ್ನೆಲ್ಲ ನೀಟಾಗಿ ತೊಳ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು ಆಮೇಲೆ ರಂಗೋಲಿ ಎಲ್ಲ ಬಿಟ್ಕೊತೀನಿ. ಒಂಥರ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ದೇವರು ದೇವರಲ್ಲಿ ದೇವರಿಗೆ ಸೇವೆ ಮಾಡೋದಕ್ಕಿಂತ ಖುಷಿ ಬೇರೊಂದಿಲ್ಲ ಅಂತಲೇ ಹೇಳ್ಬೋದು. ಒಂದೊಂದ್ಸಲ ನಿಜವಾಗ್ಲೂ ಬೇಜಾರಾಗೋಗ್ಬಿಡುತ್ತೆ. ಯಾಕಂತಂದರೆ ಆ್ಯಸ್ ನಮ್ಮ ಮನೇಲಿ ಮಕ್ಕಳು ಎಲ್ಲಿ ನಮ್ಮ ಮನೆಗೆ ಅಂತಲ್ಲ, ಎಲ್ಲರ ಮನೇಲೂ ಆಲ್ಮೋಸ್ಟ್ ಇದೆ ಅಂದ್ಕೊತೀನಿ. ಮಕ್ಕಳು ಇರೋದ್ರಿಂದ ಅವರಿಗೆ ಕಾಯಿಲೆ ಬರ್ತಾನೆ ಇರ್ತವೆ, ಒಬ್ರಿಗೆ ಬಂದರೆ ಒಬ್ರಿಗೆ ಬರ್ತಾ ಇರ್ತವೆ. ಸೊ ಅದರಿಂದ ಅಯ್ಯೋ ಎಲ್ಲರೂ ಚೆನ್ನಾಗೇ ಇದ್ದಾರಲ್ಲ, ನಮಗೆ ಹಿಂಗಾಗಬೇಕಾ ಅಂತ ಕೂಡ ಅನ್ನಿಸ್ತಿರುತ್ತೆ. ಆವಾಗ ನಮ್ಮ ಅತ್ತೆ ಹೇಳ್ತಾರೆ, ಎಲ್ಲರ ಮನೆ ದೋಸೆನೂ ತೂತಾಗೇ ಇರುತ್ತೆ, ಅವ್ರವ್ರ ಮನೆಯದು ಅವ್ರವ್ರಿಗೆ ಗೊತ್ತಿರುತ್ತೆ, ಎಲ್ಲರೂ ಬಂದು ಬೀದಿಗೆ ಇಕ್ಕಂತಾರಾ? ಏನಿಲ್ಲ ತಾನೇ, ಎಲ್ಲರೂ ಒಳಗೊಳಗೆ ಕೊಳಿತಾನೆ ಇರ್ತಾರೆ, ಮೇಲ್ಗಡೆ ಮಾತ್ರ ಚೆನ್ನಾಗೇ ಇರ್ತಾರೆ. ನಮ್ಮೂ ಅಷ್ಟೇ, ಬೇರೆಯವ್ರು ನೋಡಿದ್ರೆ ಅಯ್ಯೋ ಇವ್ರಿಗೇನು ಬಿಡು, ಇರೋನೇ ಒಬ್ಬನೇ ಮಗ, ಹೆಂಗೋ ಆಚೆಗೆ ಹೋಗಲ್ಲ ಈಚೆ ಬರಲ್ಲ, ಹೆಂಗೋ ಚೆನ್ನಾಗೇ ಅವರೇ, ಅವ್ರಿಗೇನಾಗೈತೆ, ಹೆಂಗೋ ಅದೋ ಇದೋ ಸ್ವಲ್ಪ ದುಡ್ಡು ಬರ್ತೈತೆ, ಹೆಂಗೆ ಮಾತಾಡೋರೇನು ಒಸಿ ಮಾತಾಡ್ತಾರಾ, ಹಂಗೆ ಬರ್ತಾರೆ ಹಿಂಗೆ ಬರ್ತಾರೆ ಬಿಡು, ಅವ್ರಿಗೇನು ಚೆನ್ನಾಗೇ ಇರ್ತಾರೆ ಅಂತ ಅಂದ್ಕೊತಾರೆ. ಬಟ್ ಒಳಗಡೆ ಏನಾಗಿದೆ, ತೂತು ದೊಡ್ಡದಿದೆಯಾ ಚಿಕ್ಕದಿದೆಯಾ ಅಂತ ನಮಗೆ ತಾನೇ ಗೊತ್ತಾಗೋದು. ಹಾಗಾಗಿ ಸೊ ಹಿಂಗೆ ಹೇಳ್ತಾಯಿದ್ರು. ನಮ್ಮ ಮನೆಯವರಂತೂ ರೇಗಿಸ್ತಾನೆ ಇರ್ತಾರೆ ನಮ್ಮ ಅತ್ತೆಗೆ. ಯಾಕಂತಂದರೆ ನಮ್ಮ ಅತ್ತೆ ಜಾಸ್ತಿ ಸ್ವಲ್ಪ ವಾರ ಉಜ್ಜನೆ ಮಾಡೋದ್ರಲ್ಲೆಲ್ಲ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಅವರಿಗೆ. ಓ ನೀನು ಮಾಡು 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 ಇಡ್ತಾಯಿರು, ನಾನು ಆಸ್ಪತ್ರೆಗೆ ಇಲ್ಲಿ ದುಡ್ಡು ಇಡ್ತಾನೆ ಇರ್ತೀನಿ ಅಂತ ನಮ್ಮ ಮನೆಯವರು ನಮ್ಮ ಅತ್ತೆ ಈ ಥರ ಮಾತಾಡ್ತಾ ಇರ್ತಾರೆ ಅಷ್ಟೇ. ಬಟ್ ನಮ್ಮ ಮನೆಯವ್ರಿಗೆ ಪೂಜೆ ಮಾಡಲಿಲ್ಲ ಅಂದರೆ ಅವತ್ತು ಬಂದು ಹೇಳ್ತಾರೆ, ಯಾಕೆ ಇವತ್ತು ಮನೆಯೆಲ್ಲ ಒಂಥರ ಅನ್ನಿಸ್ತಿದೆ, ಪೂಜೆ ಮಾಡಲಿಲ್ವಾ ಅಂತ ಅಂತಾರೆ. ಬಟ್ ಅಂತ ಹೇಳ್ತಿರ್ತಾರೆ. ಬಟ್ ಅದೇ ಏನಾದರೂ ದುಡ್ಡು ಕಾಸಿಗೆ ಪ್ರಾಬ್ಲಮ್ ಆದರೆ ಈ ರೀತಿ ಕಾನ್ವರ್ಸೇಷನ್ ಎಲ್ಲ ತೆಗೀತಾ ಇರ್ತಾರೆ. ಏನು ಮಾಡ್ತೀಯಾ ಅಲ್ವಾ? ಸೊ ದುಡಿಯೋರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಕಮಿಟ್ಮೆಂಟ್ ಇರ್ತವೆ, ಎಷ್ಟು ಖರ್ಚುಗಳು ವೆಚ್ಚಗಳು ಇರ್ತವೆ ಅಂತ. ಸೊ ಹಂಗೆ ಪಾಪ ಅವರು ಏನು ಮಾಡೋದಕ್ಕಾಗೋದಿಲ್ಲ. ನಾವು ಹಿಂಗೆ ದೇವ್ರು ಮಾಡಿದ್ರೆ ಏನಾದರೂ ಯಾವತ್ತಾದರೂ ಒಂದಿನ ಒಳ್ಳೇದು ಮಾಡುತ್ತೆ, ಉಳಿಬೋದು ಅನ್ನೋ ಒಂದು ಆಸೆಯಿಂದ ಮಾಡ್ತಾಯಿರ್ತೀವಿ ಅಷ್ಟೇ. ಅದರಲ್ಲೂ ಇವಾಗ ನಾನು ಆಷಾಢ ಶುಕ್ರವಾರ ಬೇರೆ ಮಾಡೋಕೆ ನಿಂತಿದ್ದೀನ, ಹಂಗಾಗಿ ಅವರು ಅದು ಕೂಡ ಹೇಳ್ತಾ ಇರ್ತಾರೆ, ಅಯ್ಯೋ ನೋಡು ನೀನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅಮ್ಮಗೆ ಹುಷಾರಿಲ್ದಂಗೆ ಆಯಿತು, ಕೈಗೆ ಇಂಜೆಕ್ಷನ್ ಹಾಕ್ಸಿದ್ವಿ, ಅದು ಇದು ಹೇಳ್ತಿರ್ತಾರೆ ಒಂದೊಂದು ಸರಿ ಅಷ್ಟೇ. ಬಟ್ ಮಾಡಲೇಬೇಡ ಅಂತ ಹೇಳೋದಿಲ್ಲ, ಮಾಡಲಿಲ್ಲ ಅಂದರೆ ಯಾಕೆ ಮಾಡಲ್ಲ ಮಾಡು ಅಂತಾರೆ. ಬಟ್ ಅದೇ ಹೇಳ್ಬೇಕಾದ್ರೆ ಅದೇ ಏನಾದರೂ ಮಾತಾಡಬೇಕಾದ್ರೆ ಸೊ ಆ ರೀತಿ ಬರುತ್ತೆ. ಪ್ರತಿಯೊಬ್ಬರಿಗೂ ಹಂಗೆ ಅಲ್ವಾ? ಸೊ ಒಂಥರ ಒಂದು ಅದರಿಂದ ಏನಾದರೂ ಇವಾಗ ನಾವು ಏನಾದರೂ ಮಾಡ್ತಿದ್ದೀವಿ ಅಂತ ಅಂದರೆ ಅದರಿಂದ ನಾವು ನಿರೀಕ್ಷೆ ಪಡೆಯೋದು ಜಾಸ್ತಿ ಇರುತ್ತೆ. ಏನಾದರೂ ಒಂದು ಆಗುತ್ತಾ, ದೊಡ್ಡದಾಗಿ ಆಗಲಿಲ್ಲ ಅಂದರೂ ಚಿಕ್ಕದಾಗಾದರೂ ಏನಾದರೂ ನಮಗೆ ಅದರಿಂದ ಉಪಯೋಗ ಆಗುತ್ತಾ ಅನ್ನೋ ನಿರೀಕ್ಷೆ ಇರುತ್ತೆ. ಸೊ ಏನೂ ಇಲ್ಲದೆ ಇರೋದ್ರಿಂದಾಗ ಸೊ ಬೇಜಾರಾಗುತ್ತೆ ಅಷ್ಟೇ. ಏನಾದರೂ ನಾಲ್ಕು ಮೂರು ಕಡೆ ಏನೋ ಬರ್ತಾ ಇರುತ್ತೆ, ದುಡ್ಡು ಹೋಗ್ತಾ ಇರುತ್ತೆ ಅಂದರೆ ಏನು ಯಾರಿಗೂ ಬೇಕಾಗಿರೋದಿಲ್ಲ. ಎಲ್ಲ ಒಂದು ಒಂದು ಸಣ್ಣದು ಬೆಂಕಿಪೊಟ್ಟಣ ಕೂಡ ನಾವು ದುಡಿದೇ ತೊಗೊಬೇಕು ಅಂದಾಗ ನಮಗೆ ಆ ಥರ ಅನಿಸ್ತಿರುತ್ತೆ, ಅಯ್ಯೋ ಏನು ಮಾಡಿದ್ರೇನು ನಾವು ದುಡಿಲೇಬೇಕಲ್ವಾ ಅಂತ. ಹಾಗೆ ಹಂಗಾಮಿ ಬರೋದು ಯಾವುದೂ ಇರೋದಿಲ್ಲ ಅಲ್ವಾ? ಸೊ ಎಲ್ಲ ನಾವೇ ಕಷ್ಟಪಟ್ಟು ದುಡಿಯೋ ಅಂಥದ್ರಲ್ಲಿ ಈ ಥರ ಮಾತುಗಳೆಲ್ಲ ಬರ್ತಿರ್ತವೆ, ಏನು ಮಾಡೋದಕ್ಕಾಗಲ್ಲ. ನಾನೇ ಆ ಜಾಗದಲ್ಲಿ ಇದ್ದಿದ್ದರೂ ನಾನು ಕೂಡ ಅದೇ ಥರ ಮಾತು ಮಾತಾಡ್ತೀನಿ. ಬಟ್ ನನ್ನ ಜಾಗದಲ್ಲಿ ಬೇರೆ ಯಾರು ಇದ್ದರೂ ಎಲ್ಲರೂ ಹಂಗೆ ಮಾತಾಡ್ತಾರೆ, ಪರಿಸ್ಥಿತಿ ತಕ್ಕನಾಗೆ ಎಲ್ಲರೂ ರಿಯಾಕ್ಟ್ ಮಾಡ್ತಾರೆ ಅಷ್ಟೇ.
ಇನ್ನು ಬಂದು ನಾನು ಆಷಾಢ ಶುಕ್ರವಾರ ಇರೋದ್ರಿಂದ ಅದಕ್ಕೂ ದೀಪಕ್ಕೂ ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಧರ್ಮಸ್ಥಳ ಹೋಗಿದ್ದೆ ಅಂತ ಹೇಳಿದೆ ಅಲ್ವಾ, ಅದು ಪ್ರಸಾದ ಕೂಡ ಒಡೆದಿರಲಿಲ್ಲ, ಅದನ್ನು ಕೂಡ ಶುಕ್ರವಾರನೇ ಒಡೆದ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ಯಾಕೆಟ್ನ ತೆಗೆದು ಅದನ್ನು ಪೂಜೆ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ಇನ್ನು ಫೈನಲಿ ಅಲಂಕಾರ ಎಲ್ಲ ಮಾಡಿಕೊಂಡೆ. ಹೂವು ಬಂದು ಮಲ್ಲೆ ಹೂವು ಅಮ್ಮ ಮನೆಯಿಂದ ತೊಗೊಂಬಂದಿದ್ದು. ಇನ್ನೂ ಇನ್ನು ಇನ್ನೂ ಇದ್ದಾವೆ, ಎಷ್ಟೊಂದು ಕಟ್ಟು ಕಳಿಸಿತ್ತು ಅಮ್ಮ. ನಮ್ಮ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ, ಏನೂ ಆಗ್ತಿಲ್ಲ. ಮಲ್ಲೆ ಹೂವು ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಒಂದು ಸ್ವಲ್ಪ ಸ್ವಲ್ಪನೇ ಕಟ್ಟೋದು ಹಾಕೋದು ಕಟ್ಟೋದು ಹಾಕೋದು ಇದೇ ರೀತಿ ಮಾಡ್ತಾಯಿದ್ದೀನಿ. ಇನ್ನೂ ಬಿಡಿ ಹೂವು ಇದ್ದಾವೆ, ಕಟ್ಕೊಬೇಕು. ಪೂಜೆ ಮಾಡಬೇಕಾದ್ರೆಲ್ಲ ಕಟ್ಕೊತೀನಿ. ದೇವ್ರ ಮನೆ ಅಂತೂ ಸಖತ್ತಾಗಿರುತ್ತೆ, ಘಮ ಘಮ ಅಂತಿರುತ್ತೆ, ಎಕ್ಸ್ಟ್ರಾ ಒಂದು ಭಕ್ತಿ ಬಂದುಬಿಡುತ್ತೆ ಅಂತಲೇ ಹೇಳ್ಬೋದು. ಒಂಥರ ಫೀಲಿಂಗ್ಸು ಅದು ಮಾಡಬೇಕಾದ್ರೆ. ಇನ್ನು ರಾಯ ಅಲ್ಲಿ ಎರಡು ದೀಪ ಇಟ್ಟಿದ್ದೀನಿ ಅಲ್ವಾ, ಅದು ರಾಘವೇಂದ್ರ ಸ್ವಾಮಿಗೆ ಅಂತ ಇಟ್ಟಿರೋದು. ಬೇರೆ ಕಡೆ ಈ ಕಡೆ ಸೈಡಿಗೆ ಫೋಟೋ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಹೆಂಗಾಗುತ್ತೋ ಹಂಗೆ. ಸದ್ಯಕ್ಕೆ ಅಲ್ಲೇ ಪುಟ್ಟದಾದಂಥ ವಿಗ್ರಹ ಇದೆ, ಅದ್ರ ಮುಂದೆಯೇ ಹಚ್ತೀನಿ. ಇನ್ನು ಪೂಜೆ ಎಲ್ಲ ಮಾಡಿಕೊಂಡೆ, ದೇವ್ರ ಪ್ರಸಾದನೂ ಕೂಡ ಹೊಡೆದುಬಿಟ್ಟು ಪೂಜೆ ಮಾಡಿಕೊಂಡೆ. ನಮ್ಮ ಮನೇಲಿ ಅಮ್ಮ ಕೂಡ ಅವತ್ತೇ ಅಂದರೆ ಅವತ್ತಿನ ದಿನವೇ ಹೊಡೆದ್ಬಿಟ್ರು. ಬಟ್ ನಂದು ಪೀರಿಯಡ್ಸ್ ಬಂದಿರೋ ಕಾರಣ ನಾನು ಮಾಡೋದಕ್ಕಾಗಲಿಲ್ಲ. ಸೊ ಮನೇಲಿ ಕೂಡ ನಮ್ಮ ಅತ್ತೆ ಮಾಡ್ಬೋದಿತ್ತು, ಬೇಡ ಮನೇಲಿ ಇನ್ನೇನು ಸೂತಕ ಅಲ್ವಾ, ಸೊ ಎಲ್ಲ ಮುಗಿದ ಮೇಲೆ ಒಂದೇ ಸಲ ಮಾಡಿವಂತೆ ಅಂದರು. ಹಾಗಾಗ್ಬಿಟ್ಟು ನಾನು ಇವತ್ತು ಶುಕ್ರವಾರನೇ ಪೂಜೆ ಮಾಡೋದಕ್ಕೂ ಶುಕ್ರವಾರನೇ ಹೊಡ್ಕೊಂಡೆ ಪೂಜೆದು. ಅದಕ್ಕೋಸ್ಕರ ಇವಾಗೆಲ್ಲ ನೀಟಾಗೆಲ್ಲ ಪೂಜೆ ಮಾಡ್ಕೊತಾ ಇದ್ದೀನಿ. ಮುಂಚೆ ನಾವೆಲ್ಲ ಅಂದರೆ ನಮ್ಮಮ್ಮರ ಮನೇಲೆಲ್ಲ ಹೆಂಗೆ ಮಾಡಿ ಗೊತ್ತಾ, ದೇವ್ರ ಧರ್ಮಸ್ಥಳಕ್ಕೆ ಅಂದರೆ ನಾವು ಫೇಮಸ್ ಅದು ದೇವರು ಅಂತ ಅಂದರೆ. ನನ್ನ ತಮ್ಮ ಹುಟ್ಟೋದಕ್ಕೆ ಹರಕೆ ಮಾಡೇ ಧರ್ಮಸ್ಥಳಕ್ಕೆ ಹುಟ್ಟು ಏನಾದರೂ ಗಂಡು ಮಗು ಆದರೆ ನಿನ್ನ ಹೆಸರೇ ಇಡ್ತೀನಿ ಅಂತ ಮಂಜುನಾಥ ಸ್ವಾಮಿಗೆ ಹರಕೆ ಮಾಡ್ಕೊಂಡಿದ್ರು ನಮ್ಮಪ್ಪ ನಮ್ಮಮ್ಮ. ಸೊ ಹಂಗಾಗಿ ಅವನು ಹುಟ್ಟಿದ್ದ ಮಂಜುನಾಥ ಅಂತಲೇ ಅವನ ಹೆಸರಿಟ್ಟಿದ್ದು. ಬಟ್ ಏನು ಗೊತ್ತಾ, ಕಾ ಕೋಇನ್ಸಿಡೆಂಟು ಮತ್ತು ಕಾಮಿಡಿ ಅಂತಂದರೆ, ಅವನು ಮನೆ ಹಿಂದೆಗಡೆ ಬೇರೆ ಒಬ್ಬರು ಮಂಜುನಾಥ ಅನ್ನೋರಿದ್ದರು. ಸೊ ಇವನ್ನ ಕೂಗಿದ್ರೆ ಅವ್ರು ಆ ಅನ್ನೋರು. ಹಾಗಾಗ್ಬಿಟ್ಟು ಮಾಯಿಂದನೇ ಸ್ಟಾರ್ಟಿಂಗ್ ಇಕ್ಕೋಣ ಅಂತ ಹೇಳ್ಬಿಟ್ಟು ಇವಾಗ ಅವನಿಗೆ ಮನು ಅಂತ ಇಟ್ಟಿದ್ದೀವಿ. ಆ ಚಿಕ್ಕ ವಯಸ್ಸಿಂದನೂ ಮನು ಅಂತಲೇ ಕರಿತೀವಿ. ಎರಡು ನೇಮು ಕೂಡ ಮನು ಮಂಜುನಾಥ ಅಂತ. ಸೊ ಮನುನೇ ಇವಾಗ ಡೇಟ್ ಆಫ್ ಬರ್ತಲ್ಲಾಗಿರ್ಬೋದು, ಮತ್ತು ಸ್ಕೂಲಲ್ಲಿ ಟಿ ಸಿ ಮಾರ್ಕ್ಸ್ ಕಾರ್ಡ್ ಎಲ್ಲದರಲ್ಲೂ ಅದೇ ಮನು ಅಂತಲೇ ಕರೆಯೋದು. ಹಾಗಾಗಿ ನಾವು ಹುಟ್ಟಿದಾಗಿಂದ ಆಲ್ಮೋಸ್ಟ್ ಒಂದು ಹತ್ತು ಹತ್ತು ವರ್ಷದಿಂದನೂ ನಾವು ಹತ್ತು ಹನ್ನೆರಡು ವರ್ಷದಿಂದನೂ ಧರ್ಮಸ್ಥಳಕ್ಕೆ ಹೋಗ್ತೀವಿ. ಒಂಥರ ಹೋಗಿ ಬಂದರೆ ನಮಗೆ ಆವಾಗ ಜಾತ್ರೆ ಒಂಥರ ಹಬ್ಬದ ವಾತಾವರಣ. ಊರಲ್ಲಿ ಒಂದು ಯಾರನ್ನಾದ್ರೂ ಕರೆದ್ಬಿಟ್ಟು ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು ಪ್ರಸಾದ ಕೊಡ್ತಾಯಿದ್ವಿ. ಈಗ ಕಾಲಕ್ರಮೇಣ ಅದನ್ನೆಲ್ಲ ನಿಲ್ಲಿಸ್ಬಿಟ್ಟಿದ್ದೀವಿ. ಜಾಸ್ತಿ ಏನು ಆಡಂಬರದಲ್ಲಿ ಮಾಡೋದಕ್ಕೆ ಹೋಗಲ್ಲ. ಜಸ್ಟ್ ಹೋದ್ವಾ ಬಂದ್ವಾ ಹೊಡೆದ್ವಾ, ನಾವೇ ನೀನೇ ನೋಡ್ಕೊಳ್ಳಪ್ಪ ಅಂತ ನಾವೇ ಎಲ್ಲ ಮಾಡ್ಕೊತಿದ್ದೀವಿ ಅಷ್ಟೇ.
ನಿಜವಾಗ್ಲೂ ಹೆಂಗೆ ಅನ್ಸ್ಬಿಡುತ್ತೆ ಅಂತಂದರೆ ಒಂದ್ಸಲಿ ಏನು ಮಾಡೋದಕ್ಕೆ ಹೋಗಬಾರ್ದು, ನಾವಾಯಿತು ನಮ್ಮ ಕೆಲಸ ಆಯಿತು ಅನ್ನೋಂಗಿರಬೇಕು. ಜಾಸ್ತಿ ನಾವು ಎಲ್ಲ ಜನಗಳು ಬೇಕು, ನಾವು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ತೋರಿಕೆ ಮಾಡ್ತೀವಿ ಅಂತ ಅಂದರೆ ಅದರಿಂದ ಒಳ್ಳೇದ ಅಂತೂ ಆಗುತ್ತೆ ಅನ್ನೋ ಗೊತ್ತಿಲ್ಲ, ಕೆಟ್ಟದಂತೂ ಆಗುತ್ತೆ ಅಂತ ನನ್ನ ಮನಸ್ಸಿಗೆ ಅನಿಸ್ಬಿಟ್ಟಿದೆ. ಯಾಕೆ ಅಂತ ಅಂದರೆ ಎಷ್ಟು ನಾವು ನಮ್ಮ ಅಪ್ಪನ ಮನೇಲೇ ಆಗಿರ್ಬೋದು, ಎಷ್ಟು ಅಂದರೆ ಎಷ್ಟು ದಾನಿಗಳು ಅನ್ನೋದು ನಮಗೆ ಗೊತ್ತು. ನಾವೇನು ಕೋಟ್ಯಾಧೀಶ್ವರ ಅಲ್ಲದೆ ಇದ್ರೂ ಕೂಡ ಮನೆ ಮುಂದೆ ಯಾರಾದರೂ ಭಿಕ್ಷುಕ ಬಂದರೆ ನೀನು ಹೋಗು ಮುಂದ್ಲು ಮನೆಗೆ ಅಂತ ನಾವು ಹೇಳ್ದೋರೇ ಅಲ್ಲ. ನಮ್ಮ ಹತ್ರ ಒಂದು ರೂಪಾಯಿ ಇರಲಿ, ಎರಡು ರೂಪಾಯಿ ಇರಲಿ, ಅಕ್ಕಿನೇ ಹಸಿರು ಏನೋ ಒಂದು ಕಟ್ಟೆ ಕಳಿಸ್ತಿದ್ದಿದ್ದು. ಇವತ್ತು ಅಂಥ ಮನೆಗೆ ನಾವು ಅಂಥ ಪರಿಸ್ಥಿತಿ ಬಂದುಬಿಟ್ಟೈತೆ. ಇಡೀ ನಮ್ಮೂರಲ್ಲಿ ನಮ್ಮ ಮನೆ ಅಂತ ಅಂದರೆ ಒಂಥರ ಫೇಮಸ್ ಅಂತಲೇ ಹೇಳ್ಬೋದು. ಅಂದರೆ ಒಳ್ಳೆತನದಲ್ಲಿ ನಿಜವಾಗ್ಲೂ ಒಳ್ಳೆ ಮನೆಯೇ ನಮ್ಮದು. ನಮ್ಮಣ್ಣ ಅಷ್ಟು ಹೆಸರು ಸಂಪಾದನೆ ಮಾಡಿದರು ನಮ್ಮ ತಂದೆ. ಬಟ್ ಈ ನಿಜವಾಗ್ಲೂ ಅವರು ಇವಾಗ ಇಲ್ಲ ಪ್ರೆಸೆಂಟು, ದೇವರು ಅವ್ರ ಹತ್ರ ಕರ್ಕೊಂಬಿಟ್ಟ. ಹಂಗಾಗಿ ಇವಾಗ ಅನಿಸುತ್ತೆ ಯಾವ ದಾನ ಧರ್ಮ ಏನಕ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು.
ಬಂದ್ಬಿಟ್ಟು ನಾಲ್ಕನೇ ದೀಪ ಹಚ್ತಿರೋದು, ನಾಲ್ಕನೇ ಸರಿ. ಮೊದಲನೇ ಶುಕ್ರವಾರ ಮಾಡೋಕ್ಕಾಗಲಿಲ್ಲ, ಎರಡನೇ ಶುಕ್ರವಾರದಿಂದ ಮಾಡಿದೆ. ಅದಾದಮೇಲೆ ಪೌರ್ಣಮಿ, ಹತ್ತು ಮಾರನೇ ದಿನ ಶುಕ್ರವಾರ, ಇವತ್ತೊಂದು ಶುಕ್ರವಾರ. ಸೊ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ತುಂಬ ಲೆಂತಿ ವಿಡಿಯೋ ಆಗೋಗ್ಬಿಡುತ್ತೆ. ನಾನು ಇನ್ನು ತುಂಬ ಅಂದರೆ ತುಂಬ ಕೆಲಸಗಳಿದ್ದಾವೆ ಇವತ್ತು. ಸೊ ತಿಂಡಿ ಮಾಡಬೇಕು, ಆಗಲೇ ಟೈಮ್ ಬಂದು ಏಳುವರೆ ಆಗಿದೆ ಬೆಳಗ್ಗೆ. ತಿಂಡಿ ಮಾಡಬೇಕು. ತಿಂಡಿ ಬಂದು ಖಾರ ಪೊಂಗಲ್ಲು ಮತ್ತು ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ತಿಂಡಿ ಮಾಡಬೇಕು. ಅದಾದಮೇಲೆ ಸ್ವಲ್ಪ ಹೊರಗಡೆ ಹೋಗೋದಿದೆ. ಅಂದರೆ ನಮ್ಮ ರಿಲೇಷನಲ್ಲಿ ನಮ್ಮ ರಿಲೇಷನಲ್ಲಿ ಒಬ್ಬರು ದೇವ್ರು ಮಾಡ್ತಿದ್ದಾರೆ, ಮುನಿಯಪ್ಪ, ನಾನ್ ವೆಜ್ ದೇವರು. ಸೊ ನಾನು ಬೇರೆ ಇವತ್ತು ಉಪ್ಪಿನ ದೀಪ ಹಚ್ತಾ ಇದ್ದೀನಿ. ನಾನ್ ವೆಜ್ ತಿನ್ನಂಗಿಲ್ಲ, ನಾನು ತಿನ್ನೋದಿಲ್ಲ, ಹೇಳ್ತೀನಿ ಅವರಿಗೆ, ನೋಡೋಣ ಏನು ಹೇಳ್ತಾರೆ ಅಂತ. ಏನು ಹೇಳಿದ್ರು ಅಷ್ಟೇ, ಲೈಕ್ ತಿನ್ನಂಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ, ತಿನ್ನೋದಿಲ್ಲ ಅಷ್ಟೇ. ಸ್ವೀಟ್ ಏನಾದರೂ ಮಾಡಿದರೆ ಅಥವಾ ಅದ್ರ ಮನೇಲಿ ಏನಿರುತ್ತೋ ಅದನ್ನು ತಿನ್ಕೊಂಬರ್ತೀನಿ. ಮನೆಯವರಿಗೆಲ್ಲ ಏನು ಹೇಳೋದಕ್ಕಾಗೋದಿಲ್ಲ, ಅವರು ಕೇಳ್ತಾರ ಕೇಳಲ್ವ ಗೊತ್ತಿಲ್ಲ. ನಮ್ಮ ಮನೆಗೆ ಅವ್ರು ತಿನ್ನಲಿ, ನಾವು ಮನೇಲಂತೂ ಮಾಡ್ತಾ ಮಾಡೋದಿಲ್ಲ, ಅವ್ರು ಬೇಕಾದ್ರೆ ಹೊರಗಡೆ ತಿನ್ಕೊಳ್ಳಿ, ನಾನು ತಿನ್ನೋದಿಲ್ಲ. ಸೊ ಯಾಕಂದ್ರೆ ನಾನು ದೀಪ ಹಚ್ಚಿದ್ದೀನಿ ಅಲ್ವಾ, ನಾನು ತಿನ್ನೋದಕ್ಕೆ ಹೋಗೋದಿಲ್ಲ. ಸೊ ಎಸ್ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಕಂಟಿನ್ಯೂ ಮಾಡೋ ಅಂದರೆ ಪಾರ್ಟ್ ಟೂ ವ್ಲಾಗ್ನ ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಅದನ್ನು ಶೇರ್ ಮಾಡ್ಕೋತೀನಿ. ಯಾಕಂತಂದರೆ ಪೂಜೆದೇ ಲೆಂತಿ ವ್ಲಾಗ್ ಆಗಿಬಿಟ್ಟಿದೆ ಇವಾಗ. ಹಾಂ, ತುಂಬ ಲೆಂತಿ ಆದರೆ ನೋಡೋರ್ಗು ನಿಮಗೂ ಕೂಡ ಬೇಜಾರಾಗುತ್ತಲ್ವ, ಹಾಗಾಗ್ಬಿಟ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಖುಷಿಯಾಗುತ್ತೆ ಒಂದೊಂದು ಸಬ್ಸ್ಕ್ರೈಬ್ ಒಂದೊಂದು ವ್ಯೂ ಕೂಡ ತುಂಬ ಅಂದರೆ ನ್ಯೂ ಸಬ್ಸ್ಕ್ರೈಬ್ ಸಾರಿ ನ್ಯೂ ಯೂಟ್ಯೂಬರ್ಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಹೆಲ್ಪ್ ಆಗೋದ್ಕಿಂತ ತುಂಬ ಖುಷಿ ಆಗುತ್ತೆ. ಯಾಕಂತಂದರೆ ಯಾರೋ ಒಬ್ಬರು ನೋಡ್ತಾ ಇದ್ದಾರೆ, ಇಬ್ಬರು ನೋಡ್ತಾ ಇದ್ದಾರೆ, ನಾವು ಯಾರು ಅಂತಲೇ ಗೊತ್ತಿರೋದಿಲ್ಲ ಅಲ್ವಾ ನಿಮಗೆಲ್ಲ. ಹಾಗಾಗಿ ಸೊ ನೋಡ್ತಾ ಇದ್ದಾರೆ ಅಂತ ಅಂದರೆ ಪರವಾಗಿಲ್ಲ, ನಮ್ಮದು ವಿಡಿಯೋ ಅವ್ರಿಗೆ ರೀಚ್ ಆಗ್ತಿದೆ ಅಂತ ನಮಗೂ ಖುಷಿ ಆಗುತ್ತೆ. ಹಾಗಾಗಿ ಅಷ್ಟೇ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ವ್ಲಾಗಲ್ಲಿ. ಅಲ್ಲಿವರೆಗೂ bye, take care, love you all.